ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಮೀನಿನ ಅಂಗಡಿಗೆ ಬೆಂಕಿ ಬಿದ್ದಿದೆ. 10 ದಿನದ ಹಿಂದೆಯಷ್ಟೇ ಅಂಗಡಿ ಓಪನ್ ಮಾಡಿದ್ದ ಮಾಲೀಕ ಈಗ ಬೆಂಕಿ ಬಿದ್ದಿದೆ. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಮೀನಿನ ಅಂಗಡಿಯಲ್ಲಿ ನಡೆದಂತಹ ಘಟನೆ ಇದು. ಮೀನಿನ ಅಂಗಡಿಗೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿರುವ ಸಾಧ್ಯತೆ ಇದೆ ಅಂತ ಶಂಕಿಸಲಾಗ್ತಾ ಇದೆ. ಬೆಂಕಿ ನಂದಿಸಲು ಸ್ಥಳೀಯರಿಂದ ಹರಸಾಹಸ. ಮೀನಿನ ಅಂಗಡಿ ಓಪನ್ ಮಾಡಿದ್ದ ಮಾಲೀಕ ಕುಟ್ಟಿ ಅದೃಷ್ಟವಶಾತ್ ಅಂಗಡಿ ಒಳಗೆ ಸಿಲಿಂಡರ್ ಇರಲಿಲ್ಲ, ಇಲ್ಲಾಂದ್ರೆ ಭಾರಿ ಅನಾಹುತವೇ ಆಗಿ ಹೋಗ್ತಾ ಇತ್ತು. ಮೀನಿನ ಅಂಗಡಿಗೆ ಬೆಂಕಿ ಬಿದ್ದಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಯಾರೋ ಕಿಡಿಗೇಡಿಗಳು ಬೆಂಕಿ ಹಾಕಿದ್ದಾರೆ ಅಂತ ಶಂಕೆ ವ್ಯಕ್ತಪಡಿಸಲಾಗ್ತಾ ಇದೆ. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವಂತಹ ಮೀನಿನ ಅಂಗಡಿ ಇದು. ಕಳೆದ 10 ದಿನದ ಹಿಂದಷ್ಟೇ ಈ ಅಂಗಡಿಯನ್ನ ಓಪನ್ ಮಾಡಲಾಗಿತ್ತು. ಆದರೆ ಈಗ ಬೆಂಕಿ ಬಿದ್ದಿದೆ. ಅದಕ್ಕೆ ಕಾರಣ ಏನು ಅನ್ನೋದರ ಬಗ್ಗೆ ಇನ್ನಷ್ಟೇ ಮಾಹಿತಿಗಳು ಸಿಗಬೇಕು. ಆದರೆ ಅಂಗಡಿ ಮಾಲೀಕ ಹೇಳೋ ಪ್ರಕಾರ ಯಾರೋ ಕಿಡಿಗೇಡಿಗಳು ಬಂದು ಬೆಂಕಿ ಹಾಕಿದ್ದಾರೆ ಅಂತ ಆರೋಪಿಸ್ತಾ ಇದ್ದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.